ಇಂಡಸ್ಟ್ರಿ ಅಂತ ಬಂದಾಗ ಇಂಡಸ್ಟ್ರಿಗೆ ಹಲವಾರು ವಿಭಿನ್ನ ಪಾತ್ರಗಳನ್ನು ಮಾಡೋದ್ರ ಮೂಲಕ ನಾಯಕನಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ, ಅಂದರೆ ಸಿನಿಮಾ ಅಂತ ಬಂದಾಗ ಎಲ್ಲ ವರ್ಗಗಳಲ್ಲೂ ಕೂಡ ಕೆಲಸ ಮಾಡಿ ಸೈ ಅನ್ಸ್ಕೊಂಡವರು, ಪ್ರತಿಯೊಂದು ಪಾತ್ರಕ್ಕೂ ಕೂಡ ಜೀವ ಕೊಟ್ಟು ಜೀವ ತುಂಬಿ ನಟಿಸಿದಂಥವ್ರು. ಸೊ ಸಾಕಷ್ಟು ಸಿನಿಮಾಗಳನ್ನು ಕೊಡುಗೆ ಕೊಟ್ಟು ಇಂಡಸ್ಟ್ರಿಗೆ ತಮ್ಮದೇ ಆದ ಹೆಸರು ಕೊಟ್ಟವರು. ಸೊ ಇವತ್ತು ಇಲ್ಲಿ ಕೂತಿದ್ರೆ ಕೂತಿದ್ದೀರಾ ಸರ್, ಅದೇ ಸರಳತೆ ಇದೆ. ನಾನೀಗ ನಿಮ್ಮನ್ನು ಸಾಕಷ್ಟು ಬಾರಿ ಮಾತನಾಡಿಸಿದ್ರು ಕೂಡ ಅದೇ ಸರಳತೆ, ಎಲ್ಲೂ ಹಿಂಗೂ ಇಲ್ಲ ಹಿಂಗಿಲ್ಲ, ಹಿಂಗೇ ಇರ್ತೀರ ಸರ್. ಹೇಗೆ ಸಾಧ್ಯ ಇಷ್ಟು ಸರಳವಾಗಿರೋದಕ್ಕೆ?
ಸಿ ಗ್ರೌಂಡೆಡ್ ಆಗಿದ್ದಾಗ ಬಿದ್ದರೂ ಗೊತ್ತಾಗಲ್ಲ, ನಿಂತರೂ ಗೊತ್ತಾಗಲ್ಲ. ಸೊ ಆ ರೀತಿ ನಾನು ನಮ್ಮ ತಂದೆ ತಾಯಿ ಹೇಳ್ಕೊಟ್ಟಿದ್ದಂಥದ್ದು. I am always grounded. ನನಗೆ ಈಗ ಎಷ್ಟೋ ಕಡೆ ಊರುಗಳಿಗೆ ಹೋದಾಗ ಎಲ್ಲರೂ ಖುಷಿ ಪಡ್ತಾರೆ, ಸರ್ ನೀವು ಇಷ್ಟೊಂದು ಈಸಿಗೆ ಫೋಟೋ ಕೊಡ್ತೀರಂತ.
ಹ್ಮ್.
ನಾನು ಏನಕ್ಕೆ ಫೋಟೋ ಕೊಡ್ತೀನಿ ಅಂದರೆ, ಅವರು ಯಾರ್ದು ಬೇಕಾದ್ರೂ ಫೋಟೋ ತೊಗೋಬೋದು, ಬೇಡದೇನೂ ಹೋಗ್ಬೋದು.
ಹ್ಮ್. ಹೌದು.
ಬಟ್ ಅವ್ರಿಗೆ ಒಂದು ಅಭಿಮಾನ ಇರೋದಕ್ಕೆ ನನ್ನ ಹತ್ರ ಫೋಟೋ ತೊಗೊಳಕ್ಕೆ ಬರ್ತಾರೆ. ಆ ಅಭಿಮಾನಕ್ಕೆ ನನ್ನ ಒಂದು ಅಭಿಮಾನನ ಸೇರಿಸ್ತೀನಿ ಅಷ್ಟೇ.
ಹ್ಮ್.
ಸೊ ಹಂಗಾಗಿ ನಾನು ಆಲ್ವೇಸ್ ಗ್ರೌಂಡೆಡ್.
ಹ್ಮ್.
ಬಹುಶಃ ಸ್ವಾಭಾವಿಕವಾಗಿ ನನ್ನ ನನ್ನ ಕ್ಯಾರೆಕ್ಟ್ರೇ ಹಂಗೆ ಜೆಲ್ಲಾಗೋಗಿದೆ. ಅದು ಬಿಟ್ಟರೆ ಬೇರೆ ಇನ್ನೇನಿಲ್ಲ.
ಓಕೆ ಸರ್, ಬಣ್ಣದ ಬದುಕು ನಿಮಗೆ ಏನು ಕೊಟ್ಟಿದೆ, ಏನು ಕಳ್ಕೊಂಡಿದ್ದೀರಾ ಸರ್, ಹೇಳಬಹುದಾ ಅಂತ ಹೇಳಿ?
ಸಿನಿಮಾ ಬಂದು ನನ್ನ ಪ್ಯಾಷನ್ನು. ಇಲ್ಲಿ ಏನು ಕೊಟ್ಟಿರೋದು ಅದು ನನ್ನ ಪ್ರಸಾದನೆ.
ಹ್ಮ್.
ಯಾಕಂದರೆ ಎಷ್ಟೋ ಜನ ಇಷ್ಟ ಆದರೆ ಸಾಕಪ್ಪ ಅನ್ನೋದು ನನ್ನನ್ನು ಎಕ್ಸಾಂಪಲಾಗಿ ಇಟ್ಕೊಂಡಿರೋರು ಸಾವಿರಾರು ಜನ ಇದ್ದಾರೆ.
ಹ್ಮ್. ಹ್ಮ್.
ಸೊ ನಾನು ಬೇರೆಯವ್ರು ನೋಡಿ ತಲೆ ಕೆಡಿಸ್ಕೊಳ್ಳಲ್ಲ, ಬೇರೆಯವ್ರು ಹಂಗಾದ್ರು ಅಂತ ತಲೆ ಕೆಡಿಸ್ಕೊಳ್ಳಲ್ಲ.
ಹ್ಮ್. ಹ್ಮ್.
ನಂದೇನಿದೆ ಅದು ಅಷ್ಟಕ್ಕೆ ಮಾತ್ರ ನಾನು ತೃಪ್ತಿಪಟ್ಟು, ನಾನು ಮೆಥಡ್ ಆ್ಯಕ್ಟ್ರಲ್ಲ, ನಾನು ಯಾವ ಸ್ಕೂಲ್ ಟ್ರೈನಿಂಗ್ ಹೋಗಿಲ್ಲ, trial and error.
Hmm.
So trial and ಎರರಲ್ಲೇ ನಾನು ಪ್ರತಿಯೊಂದನ್ನು ಕಲಿತಾ ಇರೋದು. ತಪ್ಪು ಮಾಡೋದು, ತಿದ್ದೋದು, ತಪ್ಪು ಮಾಡೋದು, ತಿದ್ದೋದು, ಇದೇ ರೀತಿ ತರ್ಟಿ ತ್ರೀ ಇಯರ್ಸಿಂದ ಬ್ಯುಸಿಯಾಗೇ ಇದ್ದೀನಿ.
ಹ್ಮ್. ಹ್ಮ್.
ನನಗೆ ಬೇಕು ಅಂದಾಗ ಸಿನಿಮಾ ಮಾಡ್ತೀನಿ, ನಂಗೆ ಬೇಡ ಅಂದಾಗ ಬ್ರೇಕ್ ತೊಗೋತೀನಿ. ಸೊ ಆ ಒಂದು ಕಾನ್ಫಿಡೆನ್ಸು ಮತ್ತು ಅವಕಾಶ ನನಗಿದೆ.
ಹ್ಮ್. ಹ್ಮ್.
ನಾನು ಯಾರಿಗೂ ಫೋರ್ಸ್ ಮಾಡಿ ಪಿಕ್ಚರ್ ಮಾಡಲ್ಲ.
ಹ್ಮ್.
ನನಗಿಷ್ಟ ಆಗಿ ಕತೆ ಇತ್ತು, ಇಷ್ಟ ಆಯಿತು ಅಂತಂದರೆ ಅದು ಹೊಸಬ್ರಾಗಿರಲಿ, ಅವ್ರಿಗೆ ಎನ್ಕರೇಜ್ ಮಾಡಿ ಮಾಡ್ತೀನಿ.
ಹ್ಮ್.
ಈಗ ತುಂಬ ದೊಡ್ಡ ಬ್ಯಾನರ್ ಬಂದರು ನೀವು ಮಾಡಲೇಬೇಕು ಅಂತ ಅಂದಾಗ ಆ ಥರ ಎಲ್ಲ ಸುಮ್ಮನೆ ಹೋಗಿ ಕಾಸು ಕೊಡ್ತಾರೆ ಅಂತ ಪಿಕ್ಚರು ಮಾಡಲ್ಲ.
ಹ್ಮ್. ಹ್ಮ್.
More than everything I love cinema ಅಷ್ಟೇ.
ಸರ್, ನಿಮ್ ನೋಡ್ತಾ ಇದ್ರೆ ನನ್ಗೆ ಅನ್ಸುತ್ತೆ ನಿಮಗೆ ಜಸ್ಟ್ ಟ್ವೆಂಟಿ ಫೈವ್ ಅಂತ, ಫಿಫ್ಟಿ ಟೂ ಥರ ಏನು ಕಾಣಿಸ್ತಾ ಇಲ್ಲ ಸರ್. ಇದಕ್ಕೆ ಏ ಏನೇನು ಮಾಡ್ತೀರಾ ಅಂತ ಹೇಳಿ ಸರ್, ನಿಮ್ಮ ಥರ ನಾವು ಇರಬೇಕಲ್ಲ ಅಂತ ಹೇಳಿ.
ಇಲ್ಲ, ಏನಿಲ್ಲ, ಮನಸ್ಸನ್ನ ಸ್ವಚ್ಛವಾಗಿ ಇಟ್ಕೊಂಡಿದ್ರೆ ತನ್ನನ್ನು ತಾನೇ ಅದು ರಿಫ್ಲೆಕ್ಷನ್ ಆಗುತ್ತೆ. So mind is the reflection for everything. ನಾನು ಅಸೂಯೆ ಪಡೋದು, ಕೋಪ ಮಾಡ್ಕೊಳ್ಳೋದು, ಯಾರು ನಮ್ಗೆ ಅವಮಾನ ಮಾಡಿದ್ರೆ ಅದಕ್ಕೆ ತಲೆ ಕೆಡಿಸ್ಕೊಳ್ಳೋದು, ಹೊಗಳಿದ್ರೆ ಹಟ್ಟಕ್ಕೆ ಹೋಗೋದು, ಅದೆಲ್ಲ ಯಾವುದೂ ಮಾಡದೆ ನಾನಾಗಿ ನಾನು ಇರ್ತೀನಿ. ಇಷ್ಟಪಟ್ಟರೆ ಸಂತೋಷ ಪಡ್ತೀನಿ, ಪ್ರೋತ್ಸಾಹ ಕೊಟ್ಟರೆ ಸಂತೋಷ ಪಡ್ತೀನಿ. ಪ್ರೋತ್ಸಾಹ ಕೊಡದೆ ನನ್ನನ್ನು ತೆಗ್ಲಾಕಿ ಡಿಸ್ಕಾರ್ಡ್ ಮಾಡಿದ್ರು ನಾನು ಅದಕ್ಕೆ ಬೇಜಾರು ಮಾಡ್ಕೊಳ್ಳಲ್ಲ. So I am happy to myself. ನನಗೆ ನಾನೇ ನಗ್ತೀನಿ, ನನಗೆ ನಾನೇ ಸಂತೋಷವಾಗಿ ಇಟ್ಕೋತೀನಿ. ಸೊ ಈ ವರ್ಲ್ಡ್ಗೆ ನಾವು ಬಂದಿರೋದು ಒಬ್ಬರಾಗಿ, ನಾವು we have to entertain our self.
Super sir.
So I entertain myself.